ಇಲ್ಲ, ಹುಡುಗರು ನಿಲ್ಸಿದ್ರೆ ಹುಡುಗರು ಅಳ್ಳಾಡ್ಸಿದ್ರು.
ಆಫೀಸರ್ಸ್ ಮತ್ತು ಇನ್ನಿತರ ಅಧಿಕಾರಿಗಳು ದಯವಿಟ್ಟು ಹೊರಗಡೆ ಬಂದು ಚೈನ್ ಅನ್ನ ಕಂಟಿನ್ಯೂ ಮಾಡಬೇಕಂತ ಕೋರುತ್ತೇನೆ.
ಶಾಸಕರಿಗೆ, ಅಧಿಕಾರಿಗಳಿಗೆ ಕಾರ್ಯಕ್ರಮದ ವೇದಿಕೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಳ್ತಾ ಇದ್ದೇವೆ. ಈಗ ನಗಾರಿಯನ್ನ ಬಾರಿಸುವುದರೊಂದಿಗೆ ಮಾನವ ಸರಪಳಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಉದ್ಘಾಟನಾ ಕಾರ್ಯಕ್ರಮ. ಜೈ ಭೀಮ್, ಜೈ ಭೀಮ್. ಸಕಲ ಕೋಟಿ ಜೀವ ಸಂಕುಲದಲ್ಲಿ ಮಾನವ ಕುಲವೇ ಶ್ರೇಷ್ಠವಾದದ್ದು. ಸಕಲ ಕೋಟಿ ಪುಸ್ತಕ ಭಂಡಾರದಲ್ಲಿ ಸಂವಿಧಾನವೇ ಶ್ರೇಷ್ಠವಾಗಿರುವಂಥದ್ದು. ಅಂತ ಸಂವಿಧಾನವನ್ನ ನಾವೆಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದೇವೆ.
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಮತ್ತು ಅದರ ಸಮಸ್ತ ನಾಗರಿಕರಿಗೆ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತು.
ಜೈ ಭೀಮ್! ದಯವಿಟ್ಟು ಎಲ್ಲರೂ ಕೂಡ ಎರಡು ಕೈಗಳನ್ನ ಜೋಡಿಸಿ ಮಾನವ ಸರಪಳಿಯನ್ನ ನಿರ್ಮಾಣಗೊಳಿಸಿ ಎರಡು ಕೈಗಳನ್ನ ಮೇಲೆತ್ತಬೇಕು.
ನಮ್ಮ ಸಂವಿಧಾನ, ನಮ್ಮ ಸಂವಿಧಾನ.
I solemnly resolved. ನಾವು ಈ ದೇಶದ ಸೋವರ್ಜನ್ ಆಗಿ, ಸೋಷಿಯಲ್ ಆಗಿ, ಸೋಷಲಿಸ್ಟ್ ಆಗಿ, ಸೆಕ್ಯುಲರ್ ಆಗಿ ಈ ದೇಶವನ್ನು ನಮ್ಮಷ್ಟಕ್ಕೆ ನಾವೇ ಈ ಒಂದು ವ್ಯವಸ್ಥೆಯಲ್ಲಿ ಅರ್ಪಣೆ ಮಾಡಿರ್ತಕ್ಕಂಥ ದಿನ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಜಸ್ಟಿಸ್ ಇದೆ, ಲಿಬರ್ಟಿ ಇದೆ, ಈಕ್ವಾಲಿಟಿ ಇದೆ, ಫರ್ಟಿಲಿಟಿ ಇದೆ ಅಂತಕ್ಕಂಥದ್ದನ್ನ ಈಗ ತಾನೇ ನಾವು ಪೀಠಿಕೆ ಮುಖಾಂತರ ಓದಿದ್ದೇವೆ, ಅರ್ಥನೂ ಮಾಡ್ಕೊಂಡಿದ್ದೀವಿ. ಇವತ್ತು ಸೇರ್ ಈ ಉದ್ದೇಶ ಬೀದರ್ನಿಂದ ಚಾಮರಾಜನಗರವರೆಗೆ ಸುಮಾರು ಎರಡೂವರೆ ಸಾವಿರ ಕಿಲೋಮೀಟರ್, ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ರಾಜ್ಯದ ಜನರ ಪರವಾಗಿ, ಈ ರಾಜ್ಯದ ಜನರ ಪರವಾಗಿ, ನಾಡಿನ ಜನರ ಪರವಾಗಿ, ಇಡೀ ದೇಶದ ಜನರ ಪರವಾಗಿ ಇವತ್ತೇನು ನಾವು ಇವನ್ನ ಆಚರಣೆ ಮಾಡ್ತಿದ್ದೀವಿ. ಅತ್ಯಂತ ಆತ್ಮೀಯಿಂದ, ಮನದಾಳದಿಂದ ಇವತ್ತು ಖುಷಿಯಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಮೂರುವರೆ ಲಕ್ಷಕ್ಕೂ ಹೆಚ್ಚು ಜನ ಸ್ವಯಂ ಪ್ರೇರಿತರಾಗಿ ಆನ್ಲೈನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಾರ್ಟಿಸಿಪೇಷನ್ ಅಲ್ಲಿ ಧಾರವಾಡ ಜಿಲ್ಲೆ ನಂಬರ್ ಒನ್ ಇದೆ ಅಂತ ಹೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹಂಗಾಗಿ.
ಹಾಗಾಗಿ ಈಗ ಒಂದು ಪ್ರಜಾಪ್ರಭುತ್ವ ಅಂದ್ರೆ ಅದರದ್ದು ಮೂರು ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ನಾವು ಯಾವಾಗ್ಲೂ ಮಾತಾಡ್ತೀವಿ. ಅದನ್ನೇ ನಾವು ಇವತ್ತು ಮಕ್ಕಳಿಂದ ಕೂಡ ಅದನ್ನು ಪ್ರದರ್ಶನ ಮಾಡಿದೀವಿ. ಈಕ್ವಾಲಿಟಿ, ಫ್ರೆಟರ್ನಿಟಿ ಅಂಡ್ ಲಿಬರ್ಟಿ ಅಂತ, ಸಮಾನತೆ ಹಾಗೂ ಸ್ವಾತಂತ್ರ್ಯತೆ, ಭ್ರಾತೃತ್ವ, ಈ ಒಂದು ಮೂರು ವಿಷಯಗಳ ಮೇಲೇನೆ ನಮ್ಮ ಸಂವಿಧಾನ ಕೂಡ ನಿಂತಿದೆ. ಆ ಮೂರು ವಿಷಯಗಳನ್ನು ಕೂಡ ನಾವು ಸದೃಢಪಡಿಸಿದ್ರೆ, ಬಲಿಷ್ಠಗೊಳಿಸಿದ್ರೆ ಮಾತ್ರ ನಮ್ಮ ಪ್ರಜಾಪ್ರಭುತ್ವವನ್ನು ಕೂಡ ಬಲಿಷ್ಠಗೊಳಿಸೋದಕ್ಕೆ ಸಾಧ್ಯ ಆಗಿದೆ. ಅದನ್ನು ಮಾಡುವ ನಿಟ್ಟಿನಲ್ಲಿ ಹಾಗೂ ಪ್ರಮುಖವಾಗಿ ಇವತ್ತಿನ ಯುವಕರು, ಯುವತಿಯರಿಗೆ ಇದರ ಬಗ್ಗೆನೇ ಹೆಚ್ಚಿನ ಅರಿವು ಮೂಡಿಸಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಕೂಡ ವಿವಿಧ ಭಾಗಗಳಲ್ಲಿ ತೇಗೂರಿಂದ ಶುರು ಮಾಡಿ ಮಾವಿನಕೊಪ್ಪವರೆಗೆ ವಿವಿಧ ಕಡೆ ಕೂಡ ಅಲ್ಲಲ್ಲಿ ಇರುವ ಸಾರ್ವಜನಿಕರು, ಸಂಘ ಸಂಸ್ಥೆಯವರು ಇವತ್ತೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ. ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ತಮ್ಮ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ವ್ಯಕ್ತ.
ಸರ್, ಈ ಕಡೆ ಸರ್. Sir, sir. Madam, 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 ಅಣ್ಣ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.